ನಮಸ್ಕಾರ ಸ್ನೇಹಿತರೆ ಹಾಗೂ ರೈತ ಬಾಂಧವರೇ, ನಾನು ನಿಮ್ಮ GT ನಾಟಿ ಸತೀಶ್. GT ನಾಟಿ ಚಿಕನ್ ಡಿಸ್ಟ್ರಿಬ್ಯೂಷನ್ ಮಾರ್ಕೆಟಿಂಗ್ ಎಂಬತಕ್ಕಂತ ಕಂಪನಿಯನ್ನ ಮಾಡಿಕೊಂಡು ನಾವು ರೈತರಿಗೆ ಉಚಿತವಾದಂತ ತರಬೇತಿ ಮತ್ತು ಮಾಹಿತಿಯನ್ನ ಕೊಡ್ತಾ ಇದ್ದೀವಿ. ಮತ್ತು ರೈತರು ಬೆಳೆದಂತ ಸಾಕಿದಂತ ನಾಟಿ ಕೋಳಿಗಳನ್ನ ಮಾರ್ಕೆಟ್ ಮಾಡ್ಕೊಡ್ತಾ ಇದ್ದೀವಿ. ಮತ್ತೆ ನಾಟಿ ಕೋಳಿ ಮೊಟ್ಟೆಗಳನ್ನ ಮಾರ್ಕೆಟ್ ಮಾಡ್ತಾ ಇದ್ದೀವಿ. ನಾವು ಹಲವಾರು ಸ್ಥಳಗಳಿಗೆ ನಾವು ನಾಟಿ ಕೋಳಿ ಮೊಟ್ಟೆಗಳನ್ನ ಪ್ಯಾಕ್ ಮೂಲಕ ಸರಬರಾಜು ಮಾಡ್ತಾ ಇದ್ದೀವಿ. ಸ್ನೇಹಿತರೆ, ಈ ಒಂದು ನಾಟಿ ಕೋಳಿ ಮೊಟ್ಟೆಯಾಗಿರ್ತಕ್ಕಂಥ ಬೇಡಿಕೆ ತಮ್ಮೆಲ್ಲರಿಗೂ ಗೊತ್ತೇ ಇದೆ. ಆದ್ರೆ ಇತ್ತೀಚೆಗೆ ಒಂದು ಒಳ್ಳೆಯ ಕಂಟೆಂಟ್ ಇರ್ತಕ್ಕಂಥ ರೈತನ ಒಂದು ಪ್ರಾಡಕ್ಟ್ ಅನ್ನ ನಾವು ಮಾರ್ಕೆಟ್ ಮಾಡ್ಬೇಕಾದ್ರೆ ಹಲವಾರು ಸಮಸ್ಯೆಗಳನ್ನ ನಾವು ನೋಡ್ತಾ ಇದೀವಿ. ಯಾಕೆಂದ್ರೆ ನಾನು ಯಾವುದೇ ಒಂದು ಫೇಸ್ಬುಕ್ ಅನ್ನ ಅಥವಾ ಯಾವುದೇ ಒಂದು ಇನ್ಸ್ಟಾಗ್ರಾಮ್ ಅನ್ನ ಓಪನ್ ಮಾಡಿದ್ರೆ ಪಟಕ್ ಅಂತ ಬರ್ತಕ್ಕಂಥದ್ದು ಜೂಪಿ ಆಡಿ, ಲೂಡೋ ಆಡಿ, ರಮ್ಮಿ ಆಡಿ, ಅದಾಡಿ, ಇದ ಕೇವಲ 1 ರೂಪಾಯಿ, ಕೇವಲ 1 ರೂಪಾಯಿನಲ್ಲಿ ಈ 80,000 1 ಲಕ್ಷ ಗೆಲ್ಬೋದು, ಅಷ್ಟು ಗೆಲ್ಬೋದು ಅಂತ ಹೇಳ್ತಿದ್ದಾರೆ. 1 ರೂಪಾಯಿ ರೊಕ್ಕದಲ್ಲಿ ನೀವು ಇಷ್ಟು ರೊಕ್ಕ ಗೆಲ್ಬೋದು ಅಂತ ಹಲವಾರು ಜನ ಪ್ರಮೋಟ್ ಮಾಡ್ತಾ ಇದ್ದಾರೆ. ಅದರಲ್ಲೂ ಯುವಕರು. ಒಂದ್ ಮಾತು ಹೇಳ್ತೀನಿ, ನೀವು ಜೂಪಿ ಆಡಿದ್ರೆ ಪಕ್ಕಾ ರೊಕ್ಕ ಗೆಲ್ಲುತ್ತಾ, ಪಕ್ಕ ಗ್ಯಾರಂಟಿ ಅಂತಕ್ಕಂಥದ್ದನ್ನ ಹೇಳಿ. ನಾವು ಬೇಕಾದ್ರೆ ನೀವು ಕೋಳಿ ಪುಕ್ಕ ತರದ್ರೆ, ಪಕ್ಕ ನಾಟಿ ಕೋಳಿ ಪುಕ್ಕ ತರದ್ರೆ ನಿಮ್ಗೆ ರೊಕ್ಕ ಬರುತ್ತೆ ಅಂತ ಗ್ಯಾರಂಟಿ ಕೊಡ್ತಿದ್ವಿ. 1 ರೂಪಾಯಿನಲ್ಲಿ ನೀವು ಲೂಡೋ ಆಡಿ ನಾನು 80,000 ಪಕ್ಕ ಗೆದ್ದೇ ಗೆಲ್ತೀನಿ ಅಂತಕ್ಕಂಥದ್ದನ್ನ ನೀವು ತಿಳಿಸಿ. ಇಲ್ಲ ಕೂಡ ಗೆಲ್ಲಿಲ್ಲ ಅಂತಂತಂದ್ರೆ ನಾವು ವಾಪಸ್ ಕೊಡ್ತೀವಿ ಅಂತಕ್ಕಂಥದ್ದನ್ನ ತಿಳಿಸಿ. ನಾವು ಕೂಡ ನಾಟಿ ಕೋಳಿ ಸಾಕಿ ರೊಕ್ಕ ಬರುತ್ತೆ ಅಂತ ಹೇಳ್ತೀವಿ, ಇಲ್ಲ ಅಂತಂತಂದ್ರೆ ವಾಪಸ್ ಕೊಡ್ತೀವಿ ಅಂತ ನಾವು ಭರವಸೆಯನ್ನ ಕೊಡ್ತೀವಿ. ಆತ್ಮೀಯರೇ, ಯುವಕರೇ, ಯಾವುದೇ ಕಾರಣಕ್ಕೂ ಕೂಡ ಇಂಥ ಒಂದು ಬೆಟ್ಟಿಂಗ್ ಆ್ಯಪ್ಗಳನ್ನ ಪ್ರಮೋಟ್ ಮಾಡಬೇಡಿ. ಯಾಕೆಂತಂದ್ರೆ ಇವತ್ತು ರೈತರ ಪ್ರಾಡಕ್ಟ್ ಗಳನ್ನ ಉಚಿತವಾಗಿ ಮಾರ್ಕೆಟ್ ಮಾಡ್ತಕ್ಕಂಥವ್ರು ಯಾರೂ ಇಲ್ಲ. ಅದೇ ದುಡ್ಡುಗೋಸ್ಕರ ಈ ರೂಪಿ, ಜೂಡೋ, ಈ ಏನೇನಿದೆ ರಮ್ಮಿ, ಅದನ್ನೆಲ್ಲನ ಪ್ರಮೋಟ್ ಮಾಡ್ತಾ ಇದ್ದಾರೆ. ಇದನ್ನ ಬಿಟ್ಟು ರೈತರ ಪ್ರಾಡಕ್ಟ್ ಅನ್ನ ನೀವು ಪ್ರಮೋಟ್ ಮಾಡ್ಕೊಡಿ, ರೈತರನ್ನ ಉಳಿಸಿ. ನೀವೇನು ಇವತ್ತು ರೈತರನ್ನ ಉಳಿಸಿದ್ರೆ ನಾಳೆ ದಿನ ಫ್ಯೂಚರ್ಗೆ ನಿಮ್ಮ ಮಕ್ಕಳು ಮೊಮ್ಮಕ್ಕಳಿಗೆ ಅನ್ನ ಸಿಗುತ್ತೆ. ನೀವು ಇಲ್ಲಿಗಲ್ ಆ್ಯಪ್ಗಳು ಅಥವಾ ಬೆಟ್ಟಿಂಗ್ಗೆ ಕಳ್ತಕ್ಕಂತ ಒಂದುಗಳನ್ನ ಪ್ರಮೋಟ್ ಮಾಡಿ ಯುವಕರನ್ನ ಹಾಳು ಮಾಡಬೇಡಿ ಅಂತ ತಮ್ಮಲ್ಲಿ ಒಂದು ವಿನಂತಿಯನ್ನ ಮಾಡ್ಕೊಳ್ತೀನಿ.